ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಮತ್ತು ಹೊಸ ಹೊಸ ವಿಚಾರಗಳು ಈ ಒಂದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಪ್ರಸಾರ ಮಾಡ್ತಾ ಬರ್ತಾ ಇದೆ. ತಾವು ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡ್ಬೋದು. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ತಮಗೆ ಯಾವುದಾದ್ರೂ ಹೊಸ ವಿಡಿಯೋ ಹಾಕಿದಾಗ ತಮಗೆ ಎಚ್ಚರಗೊಳಿಸ್ತದೆ, ಅಂದರೆ ನೋಟಿಫಿಕೇಷನ್ ಬರ್ತದೆ, ತಾವು ಗಮನಿಸ್ಬೋದು. ಬಂಧುಗಳೇ, ಇವತ್ತಿನ ದಿನ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ 11 ಅಧ್ಯಾಯಗಳವರೆಗೆ ನಾವು ಈಗಾಗಲೇ ಪ್ರಸಾರ ಮಾಡಿದೆವು. ಈಗ ಇವತ್ತಿನ ದಿನ 12ನೇ ಅಧ್ಯಾಯ ತಮಗೆ ಪ್ರಸಾರ ಮಾಡಿ ಪ್ರಸ್ತುತಪಡಿಸ್ತಾ ಇದ್ದೀವಿ. 12ನೇ ಅಧ್ಯಾಯ ತಾವೆಲ್ಲ ಗಮನಿಸ್ಬೇಕಂತ ಕೇಳಿಕೊಂಡು ಈಗ 12ನೇ ಅಧ್ಯಾಯ ಪ್ರಾರಂಭ ಮಾಡ್ತಾ ಇದ್ದೀವಿ. ದಯವಿಟ್ಟು ಗಮನಿಸಿ. ಬಂಧುಗಳೇ, 12ನೇ ಅಧ್ಯಾಯದಲ್ಲಿ ಬಹುಮುಖ್ಯವಾದ ಅಂಶ ಅಡಗಿದೆ. ಕಾರಣ ಏನಂದರೆ, 12ನೇ ಅಧ್ಯಾಯ ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಮುಖ್ಯಸ್ಥರಾದಂಥವ್ರು ಅವ್ರಿಗೆ ಯಾವ ಥರ ಆಯ್ಕೆ ಮಾಡ್ತಾರೆ ಮತ್ತು ಯಾವ ಥರ ಅವರನ್ನು ನೇಮಕ ಮಾಡ್ತಾರೆ, ಅದಕ್ಕೆ ಕೇಂದ್ರದ ನಿಯಮಗಳೇನು, ರಾಜ್ಯದ ನಿಯಮಗಳೇನು ಅಂತಕ್ಕಂಥ ವಿಷಯ ಇಲ್ಲಿ ಒಳಗೊಂಡಿದೆ. ಅದಕ್ಕೆ ತಾವೆಲ್ಲರೂ ಇದನ್ನು ಗಮನಿಸಬೇಕು. ಅಂಗವಿಕಲ ಅಧ್ಯಾಯ 12, ದಯವಿಟ್ಟು ಅಧ್ಯಾಯ 12ನೇದು ಅಂಗವಿಕಲ ವ್ಯಕ್ತಿಗಳ ಚೀಫ್ ಕಮಿಷನರ್ ಮತ್ತು ಸ್ಟೇಟ್ ಕಮಿಷನರ್. ಈಗಾಗಲೇ ನಮಗೇನು ಸ್ಟೇಟ್ ಕಮಿಷನರ್ ಅಂತ ಆಯ್ಕೆ ಮಾಡಿರಲ್ಲ, ಇವರನ್ನು ಮತ್ತು ಕೇಂದ್ರದಲ್ಲಿರ್ತಕ್ಕಂಥ ಚೀಫ್ ಕಮಿಷನರ್ ಅವರನ್ನು ಹೇಗೆ ಆಯ್ಕೆ ಮಾಡ್ತಾರೆ ಅಂತಕ್ಕಂಥ ವಿಚಾರ ಇಲ್ಲಿ 12ನೇ ಅಧ್ಯಾಯದಲ್ಲಿ ಹೇಳ್ತಾ ಇದೆ. ಅದನ್ನು ನಾವು ತಿಳಿದುಕೊಳ್ತಕ್ಕಂಥ ಪ್ರಯತ್ನ ಮಾಡೋಣ. ಚೀಫ್ ಕಮಿಷನರ್ ಇದರಲ್ಲಿ ಬರ್ತಕ್ಕಂಥ 74ನೇ ಕಲಂ, ಇದರಲ್ಲಿ 74ರಿಂದ ಪ್ರಾರಂಭ ಆಗ್ತದೆ. ಚೀಫ್ ಕಮಿಷನರ್ ಮತ್ತು ಕಮಿಷನರ್ಗಳ ನೇಮಕ, ಇವ್ರಿಗೆ ಹೇಗೆ ನೇಮಕ ಮಾಡ್ತದೆ ಅಂತ 74ನೇ ಕಲಂ ಹೇಳ್ತದೆ. ಅದರಲ್ಲಿ ಒಂದನೇದು, ಕೇಂದ್ರ ಸರ್ಕಾರವು ಅಧಿಸೂಚನೆಯ ಮೂಲಕ ಈ ಅಧಿನಿಯಮದ ಉದ್ದೇಶಗಳಿಗಾಗಿ ಅಂಗವಿಕಲ ವ್ಯಕ್ತಿಗಳಿಗಾಗಿ ಒಬ್ಬ ಚೀಫ್ ಕಮಿಷನರನ್ನು ಇಲ್ಲಿ ಇನ್ನು ಮುಂದೆ ಚೀಫ್ ಕಮಿಷನರ್ ಎಂದು ಉಲ್ಲೇಖಿಸಲಾದ ನೇಮಕ ಮಾಡಬಹುದು.
ಇನ್ನು ಇದರಲ್ಲಿ ಎರಡನೇದು, ಕೇಂದ್ರ ಸರ್ಕಾರವು ಅಧಿಸೂಚನೆ ಮೂಲಕ ಚೀಫ್ ಕಮಿಷನರ್ಗೆ ನೆರವಾಗಲು ಇಬ್ಬರು ಕಮಿಷನರ್ಗಳನ್ನು ನೇಮಕ ಮಾಡಬಹುದು. ಈ ಪೈಕಿ ಒಬ್ಬರು ಅಂಗವಿಕಲ ವ್ಯಕ್ತಿಯಾಗಿರತಕ್ಕದ್ದು ಕಡ್ಡಾಯವಾಗಿ. ಮತ್ತು ಇನ್ನೊಂದು ಮೂರನೇದು, ಅಂಗವಿಕಲ ವ್ಯಕ್ತಿಗಳ ಪುನರ್ವಸತಿ ಕುರಿತ ವಿಷಯಗಳ ಸಂಬಂಧದಲ್ಲಿ ವಿಶೇಷ ಜ್ಞಾನ ಅಥವಾ ವ್ಯಾವಹಾರಿಕ ಅನುಭವವನ್ನು ಹೊಂದಿರದ ಹೊರತು ಆ ವ್ಯಕ್ತಿಯು ಚೀಫ್ ಕಮಿಷನರ್ನಾಗಿ ಅಥವಾ ಕಮಿಷನರ್ನಾಗಿ ನೇಮಕಗೊಳ್ಳಲು ಅರ್ಹನಾಗತಕ್ಕದ್ದಲ್ಲ. ಅವನಿಗೆ ನಾಲೆಜ್ ಇರಬೇಕು ಅಂತಕ್ಕಂಥ ಉದ್ದೇಶ ಹೇಳ್ತಾ ಇದೆ. ಇನ್ನು ನಾಲ್ಕನೇದು, ಚೀಫ್ ಕಮಿಷನರ್ಗೆ ಮತ್ತು ಚೀಫ್ ಕಮಿಷನರ್ಗಳಿಗೆ ಸಂದಾಯ ಮಾಡಬೇಕಾದ ಸಂಬಳ ಮತ್ತು ಭತ್ಯೆಗಳು ಹಾಗೂ ಅವರ ಇತರೆ ಸೇವಾ ನಿಬಂಧನೆಗಳು ಮತ್ತು ಷರತ್ತುಗಳು, ನಿವೃತ್ತಿ ವೇತನ, ಗ್ರ್ಯಾಚ್ಯುಟಿ ಮತ್ತು ಇತರೆ ನಿವೃತ್ತಿ ಪ್ರಯೋಜನಗಳು ಸೇರಿದಂತೆ ಕೇಂದ್ರ ಸರ್ಕಾರವು ನಿಯಮಿಸಬಹುದಾದಂಥ ರೀತಿಯಲ್ಲಿರತಕ್ಕದ್ದು. ಐದನೇದು, ಚೀಫ್ ಕಮಿಷನರ್ನು ತನ್ನ ಕಾರ್ಯಗಳನ್ನು ನಿರ್ವಹಿಸುವಲ್ಲಿ ಆತನಿಗೆ ನೆರವಾಗಲು ಅಗತ್ಯವಿರುವ ಅಧಿಕಾರಿಗಳ ಮತ್ತು ಇತರೆ ನೌಕರರ ಸ್ವರೂಪ ಮತ್ತು ಪ್ರವರ್ಗಗಳನ್ನು ಕೇಂದ್ರ ಸರ್ಕಾರವು ನಿರ್ಧರಿಸತಕ್ಕದ್ದು ಮತ್ತು ಅದು ಅಂದ್ರೆ ಅದು ಯುಕ್ತವೆಂದು ಭಾವಿಸುವಂಥ ರೀತಿಯಲ್ಲಿ ಚೀಫ್ ಕಮಿಷನರಿಗೆ ಅಂತಹ ಅಧಿಕಾರಿಗಳನ್ನು ಮತ್ತು ಇತರೆ ನೌಕರರನ್ನು ಒದಗಿಸತಕ್ಕದ್ದು. ಇನ್ನು ಆರನೇದು, ಚೀಫ್ ಕಮಿಷನರಿಗೆ ಒದಗಿಸಿದ ಅಧಿಕಾರಿಗಳು ಮತ್ತು ನೌಕರರು ಚೀಫ್ ಕಮಿಷನರ್ನ ಸಾಮಾನ್ಯ ಮೇಲ್ವಿಚಾರಣೆ ಮೇರೆಗೆ ತಮ್ಮ ತಮ್ಮ ಕಾರ್ಯಗಳನ್ನು ನಿರ್ವಹಿಸತಕ್ಕದ್ದು. ಇನ್ನು ಏಳನೇದು, ಚೀಫ್ ಕಮಿಷನರಿಗೆ ಒದಗಿಸಿದ ಅಧಿಕಾರಗಳು ಮತ್ತು ನೌಕರರ ಸಂಬಳ ಹಾಗೂ ಭತ್ಯೆಗಳು ಮತ್ತು ಇತರೆ ಸೇವಾ ಷರತ್ತುಗಳು ಮತ್ತು ಕೇಂದ್ರ ಸರ್ಕಾರವು ನಿಯಮಿಸಬಹುದಾದಂಥ ರೀತಿಯಲ್ಲಿರ್ತಕ್ಕದ್ದು. ಇನ್ನು ಎಂಟನೆಯದು, ಚೀಫ್ ಕಮಿಷನರ್ ಅವರು ಕೇಂದ್ರ ಸರ್ಕಾರವು ನಿಯಮಿಸಬಹುದಾದಂಥ ರೀತಿಯಲ್ಲಿ ವಿವಿಧ ಅಂಗವಿಕಲತೆ ವಿಷಯಗಳಲ್ಲಿ ತಜ್ಞರ ಪೈಕಿ ಮಾಡಿಕೊಂಡ 11 ಸದಸ್ಯರುಗಳಿಗಿಂತ ಕಡಿಮೆಯಲ್ಲದ ತಜ್ಞರನ್ನು ಒಳಗೊಂಡ ಸಲಹಾ ಮಂಡಳಿಯ ಸಹಾಯವನ್ನು ಪಡೆಯತಕ್ಕದ್ದು. ಇನ್ನು 75ನೇ ಕಲಂ ಏನು ಹೇಳ್ತಂದರೆ, ಪ್ರಕರಣ 71ನೇ ಪ್ರಕರಣ ಏನು ಹೇಳ್ತಂದರೆ, ಚೀಫ್ ಕಮಿಷನರ್ನ ಪ್ರಕಾರ್ಯಗಳು ಏನೇನಿವೆ ಅಂದ್ರೆ ಅದರಲ್ಲಿ 74ರಲ್ಲಿ ಒಂದನೇದು ಏನಂತಂದ್ರೆ, ಚೀಫ್ ಕಮಿಷನರ್ನು ಮತ್ತು ಇದರಲ್ಲಿ ಒಂದನೇದರಲ್ಲಿ ಎ, ಈ ಅಧಿನಿಯಮಕ್ಕೆ ಅಸಂಗತವಾಗಿರುವ ಯಾವುದೇ ಕಾನೂನಿನ ಅಥವಾ ಕಾರ್ಯನೀತಿಯ ಕಾರ್ಯಕ್ರಮಗಳ ಮತ್ತು ಕಾರ್ಯವಿಧಾನಗಳ ಉಪಬಂಧಗಳು ತಾನಾಗಿಯೇ ಅಥವಾ ಅನ್ಯಥಾ ರೀತಿಯಲ್ಲಿ ಗುರುತಿಸತಕ್ಕದ್ದು ಮತ್ತು ಆ ಬಗ್ಗೆ ಸರಿಪಡಿಸುವ ಅವಶ್ಯಕತೆ ಕ್ರಮಗಳನ್ನು ಶಿಫಾರಸು ಮಾಡತಕ್ಕದ್ದು. ಇನ್ನು ಬಿ, ಅಂಗವಿಕಲತೆಯ ಯಾವ ರೀತಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರವು ಸಮುಚಿತ ಸರ್ಕಾರವಾಗಿರುವುದೋ ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅಂಗವಿಕಲರಿಗೆ ಇರುವ ಹಕ್ಕುಗಳಿಂದ ಮತ್ತು ರಕ್ಷಣೆಗಳಿಂದ ಅವರು ವಂಚಿತವಾಗಿದ್ದರೆ ಆ ಬಗ್ಗೆ ತಾನಾಗಿ ಅಥವಾ ಅನ್ಯಥಾ ರೀತಿಯಲ್ಲಿ ವಿಚಾರಣೆ ಮಾಡತಕ್ಕದ್ದು ಹಾಗೂ ಆ ಬಗ್ಗೆ ಸರಿಯಾದ ಕ್ರಮ ಕೈಗೊಳ್ಳಲು ಸದರಿ ವಿಷಯವನ್ನು ಯುಕ್ತ ಪ್ರಾಧಿಕಾರಿಗಳಿಗೆ ವಹಿಸತಕ್ಕದ್ದು. ಸಿ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಸಂರಕ್ಷಣೆಗಾಗಿ ಈ ಅಧಿನಿಯಮದ ಅಥವಾ ತತ್ಕಾಲದಲ್ಲಿ ಜಾರಿಯಲ್ಲಿರುವ ಇತರೆ ಯಾವುದೇ ಕಾನೂನಿನ ಮೂಲಕ ಅಥವಾ ಅದರ ಮೇರೆಗೆ ಉಪಬಂಧಿಸಿದ ರಕ್ಷಣಾ ಕ್ರಮಗಳ ಬಗ್ಗೆ ಪರಿಶೀಲಿಸತಕ್ಕದ್ದು ಮತ್ತು ಅವುಗಳ ಪರಿಣಾಮಕಾರಿ ಅನುಷ್ಠಾನಕ್ಕಾಗಿ ಕ್ರಮಗಳನ್ನು ಶಿಫಾರಸು ಮಾಡತಕ್ಕದ್ದು. ಡಿ, ಅಂಗವಿಕಲ ವ್ಯಕ್ತಿಗಳು ತಮ್ಮ ಹಕ್ಕುಗಳನ್ನು ಅನುಭವಿಸುವುದಕ್ಕೆ ಅಡ್ಡಿಯಾಗಿರುವಂತಹ ಅಂಶಗಳ ಬಗ್ಗೆ ಪರಿಶೀಲಿಸತಕ್ಕದ್ದು ಮತ್ತು ಈ ಬಗ್ಗೆ ಯುಕ್ತ ಪರಿಹಾರ ಕ್ರಮಗಳನ್ನು ಶಿಫಾರಸು ಮಾಡತಕ್ಕದ್ದು. ಇ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಬಗೆಗಿನ ಕೌಲುಗಳನ್ನು ಮತ್ತು ಇತರೆ ಅಂತಾರಾಷ್ಟ್ರೀಯ ಲಿಖಿತ ಒಪ್ಪಂದಗಳನ್ನು ಅಧ್ಯಯನ ಮಾಡತಕ್ಕದ್ದು ಮತ್ತು ಅವುಗಳ ಪರಿಣಾಮಕಾರಿ ಅನುಷ್ಠಾನಕ್ಕಾಗಿ ಶಿಫಾರಸುಗಳನ್ನು ಮಾಡತಕ್ಕದ್ದು. ಎಫ್, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳಿಗೆ ಸಂಬಂಧಪಡುವ ಸಂಶೋಧನೆಯನ್ನು ಕೈಗೊಳ್ಳತಕ್ಕದ್ದು ಮತ್ತು ಆ ಬಗ್ಗೆ ಉತ್ತೇಜನ ನೀಡತಕ್ಕದ್ದು. ಜಿ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಮತ್ತು ಅವರ ರಕ್ಷಣೆಗಾಗಿ ಲಭ್ಯವಿರುವ ಸುರಕ್ಷಾ ಕ್ರಮಗಳ ಬಗ್ಗೆ ಅವರಿಗೆ ತಿಳುವಳಿಕೆ ಮೂಡಿಸಲು ಉತ್ತೇಜನ ನೀಡತಕ್ಕದ್ದು. ಮತ್ತು ಎಚ್, ಅಂಗವಿಕಲ ವ್ಯಕ್ತಿಗಳ ಅನುಕೂಲಕ್ಕಾಗಿ ಇರುವ ಮತ್ತು ಅಧಿನಿಯಮದ ಉಪಬಂಧಗಳ ಮತ್ತು ಯೋಜನೆಗಳ ಕಾರ್ಯಕ್ರಮಗಳ ಅನುಷ್ಠಾನವನ್ನು ಮೇಲ್ವಿಚಾರಣೆ ಮಾಡತಕ್ಕದ್ದು. ಇನ್ನು ಐ, ಅಂಗವಿಕಲ ವ್ಯಕ್ತಿಗಳ ಪ್ರಯೋಜನಕ್ಕಾಗಿ ಕೇಂದ್ರ ಸರ್ಕಾರವು ಹಂಚಿಕೆ ಮಾಡಿದ ನಿಧಿಗಳ ಬಳಕೆಯನ್ನು ಕುರಿತು ಮೇಲ್ವಿಚಾರಣೆ ಮಾಡತಕ್ಕದ್ದು. ಜೆ, ಕೇಂದ್ರ ಸರ್ಕಾರವು ವಹಿಸಬಹುದಾದಂಥ ಇತರ ಪ್ರಕಾರ್ಯಗಳನ್ನು ನೆರವೇರಿಸತಕ್ಕದ್ದು. ಇದರಲ್ಲಿ 75ರಲ್ಲಿ ಎರಡನೇದು, ಚೀಫ್ ಕಮಿಷನರ್ ಅವರು ಈ ಅಧಿನಿಯಮದ ಮೇರೆಗಿನ ಪ್ರಕಾರ್ಯಗಳನ್ನು ನಿರ್ವಹಿಸುವಾಗ ಕಮಿಷನರ್ ಅವರೊಂದಿಗೆ ಸಮಾಲೋಚಿಸತಕ್ಕದ್ದು. ಇನ್ನು 76ನೇ ಪ್ರಕರಣ ಏನು ಹೇಳ್ತಂದರೆ, ಚೀಫ್ ಕಮಿಷನರ್ ಶಿಫಾರಸಿನ ಮೇಲೆ ಸಮುಚಿತ ಪ್ರಾಧಿಕಾರಗಳ ಕ್ರಮ ಏನು ತಗೋಬೇಕು. 75ನೇ ಪ್ರಕರಣದ ಬಿ ಖಂಡಕ್ಕೆ ಅನುಸಾರವಾಗಿ ಚೀಫ್ ಕಮಿಷನರ್ ಅವರು ಪ್ರಾಧಿಕಾರಕ್ಕೆ ಶಿಫಾರಸು ಮಾಡಿದಾಗಲೆಲ್ಲ ಆ ಪ್ರಾಧಿಕಾರವು ಅದರ ಬಗ್ಗೆ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳತಕ್ಕದ್ದು ಮತ್ತು ಶಿಫಾರಸು ಸ್ವೀಕರಿಸಿದ ದಿನಾಂಕದಿಂದ 3 ತಿಂಗಳ ಒಳಗಾಗಿ ತೆಗೆದುಕೊಂಡ ಕ್ರಮಗಳ ಬಗ್ಗೆ ಚೀಫ್ ಕಮಿಷನರ್ ಅವರಿಗೆ ತಿಳಿಸತಕ್ಕದ್ದು. ಪರಂತು ಪ್ರಾಧಿಕಾರವು ಶಿಫಾರಸನ್ನು ಅಂಗೀಕರಿಸದಿದ್ದರೆ ಅದನ್ನು ಅಂಗೀಕರಿಸದಿರುವುದಕ್ಕೆ ಕಾರಣಗಳನ್ನು 3 ತಿಂಗಳೊಳಗಾಗಿ ಚೀಫ್ ಕಮಿಷನರ್ ಅವರ ಗಮನಕ್ಕೆ ತರತಕ್ಕದ್ದು ಮತ್ತು ಆ ಬಗ್ಗೆ ಬಾಧಿತ ವ್ಯಕ್ತಿಗೂ ಸಹ ತಿಳಿಸತಕ್ಕದ್ದು. ಇನ್ನು 77ನೇ ಕಲಂ ಏನು ಹೇಳ್ತಂದರೆ, ಪ್ರಕರಣ ಏನು ಹೇಳ್ತಂದರೆ, 77ನೇ ಪ್ರಕರಣ ಚೀಫ್ ಕಮಿಷನರ್ ಅಧಿಕಾರಗಳು ಏನೇನೋ ಅವ್ರಿಗೆ ಅಧಿಕಾರ ಏನಿದೆ ಅದರಲ್ಲಿ ಒಂದನೇದು, ಚೀಫ್ ಕಮಿಷನರ್ ಅವರು ಈ ಅಧಿನಿಯಮದ ಮೇರೆಗೆ ತನ್ನ ಪ್ರಕಾರ್ಯಗಳನ್ನು ನಿರ್ವಹಿಸುವ ಉದ್ದೇಶಕ್ಕಾಗಿ ದಾವೆಯನ್ನು ವಿಚಾರಣೆ ಮಾಡುವಾಗ ಈ ಕೆಳಕಂಡ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಿವಿಲ್ ಪ್ರಕ್ರಿಯೆ ಸಂಹಿತ 1908ರಲ್ಲಿ ನ್ಯಾಯಾಲಯದಲ್ಲಿ ನಿಹಿತವಾಗಿರುವಂತಹವೇ ಅಧಿಕಾರಗಳನ್ನೇ ಹೊಂದಿರತಕ್ಕದ್ದು. ಅವುಗಳೆಂದರೆ, ಎ, ಸಾಕ್ಷಿಗಳನ್ನು ಕರೆಸುವುದು ಮತ್ತು ಅವರ ಹಾಜರಿಯನ್ನು ಒತ್ತಾಯಿಸುವುದು. ಇದರಲ್ಲಿ 77ರಲ್ಲಿ.
ಇನ್ನು ಬಿ, ಯಾವುದೇ ದಾಸ್ತಾವೇಜುಗಳನ್ನು ಶೋಧಿಸುವಂತೆ ಮತ್ತು ಹಾಜರುಪಡಿಸುವಂತೆ ಅಗತ್ಯಪಡಿಸುವುದು. ಮತ್ತು ಸಿ, ಯಾವುದೇ ನ್ಯಾಯಾಲಯದಿಂದ ಅಥವಾ ಕಚೇರಿಯಿಂದ ಯಾವುದೇ ಸಾರ್ವಜನಿಕ ದಾಖಲೆಯನ್ನು ಅಥವಾ ಅದರ ಪ್ರತಿಯನ್ನು ಕಡ್ಡಾಯವಾಗಿ ಕೋರುವುದು. ಮತ್ತು ಡಿ, ಶಪಥ ಪತ್ರಗಳ ಮೇಲೆ ಸಾಕ್ಷ್ಯವನ್ನು ಪಡೆಯುವುದು. ಮತ್ತು ಇ, ಸಾಕ್ಷಿಗಳನ್ನು ಅಥವಾ ದಸ್ತಾವೇಜುಗಳನ್ನು ಪರೀಕ್ಷಿಸುವುದಕ್ಕಾಗಿ ಕಮಿಷನ್ಗಳನ್ನು ಹೊರಡಿಸುವುದು. ಇನ್ನು ಇದರಲ್ಲಿ 77ರಲ್ಲಿ ಎರಡನೇದು, ಚೀಫ್ ಕಮಿಷನರ್ ಅವರು ಮುಂದೆ ಇರುವ ಪ್ರತಿಯೊಂದು ವ್ಯವಹಾರಣೆಯು ಭಾರತ ದಂಡ ಸಂಹಿತೆಯ 193ನೇ ಮತ್ತು 228ನೇ ಪ್ರಕರಣಗಳ ಅರ್ಥವ್ಯಾಪ್ತಿಯೊಳಗೆ ನ್ಯಾಯಿಕ ವ್ಯವಹಾರಣೆಯಾಗಿರತಕ್ಕದ್ದು. ಮತ್ತು ಚೀಫ್ ಕಮಿಷನರ್ ಅವರನ್ನು ಕ್ರಿಮಿನಲ್ ಪ್ರಕ್ರಿಯಾ ಸಂಹಿತೆ 1973, 1974ರ 2ರ, 1902ರ ಮತ್ತು 195ನೇ ಪ್ರಕರಣದ ಮತ್ತು ಇವು 26ನೇ ಅಧ್ಯಾಯದ ಉದ್ದೇಶಗಳಿಗಾಗಿ ಸಿವಿಲ್ ನ್ಯಾಯಾಲಯವೆಂದು ಭಾವಿಸತಕ್ಕದ್ದು. 78ನೇ ಪ್ರಕರಣದಲ್ಲಿ ಏನು ಹೇಳ್ತಂದ್ರೆ, ಚೀಫ್ ಕಮಿಷನರ್ನಿಂದ ವಾರ್ಷಿಕ ಮತ್ತು ವಿಶೇಷ ವರದಿಗಳು. ಒಂದನೇದೇನೆಂದ್ರೆ, ಚೀಫ್ ಕಮಿಷನರ್ ಅವರು ಕೇಂದ್ರ ಸರ್ಕಾರಕ್ಕೆ ವಾರ್ಷಿಕ ವರದಿಯನ್ನು ಸಲ್ಲಿಸತಕ್ಕದ್ದು ಮತ್ತು ಯಾವ ವಿಷಯವು ತುರ್ತಿನದೆಂದು ಅಥವಾ ಪ್ರಮುಖವಾದುದೆಂದು ಅವರು ಅಭಿಪ್ರಾಯಪಡುವರು ಮತ್ತು ಯಾವುದೇ ವಿಷಯದ ವಾರ್ಷಿಕ ವರದಿಯನ್ನು ಸಲ್ಲಿಸುವ ತನಕ ಮುಂದೂಡಲಾಗದೆಂದು ಆ ವಿಷಯದ ಬಗ್ಗೆ ಯಾವುದೇ ಸಮಯದಲ್ಲಿ ವಿಶೇಷ ವರದಿಗಳನ್ನು ಸಲ್ಲಿಸಬಹುದು. ಇನ್ನು 78ರಲ್ಲಿ ಎರಡನೇದೇನೆಂದರೆ, ಕೇಂದ್ರ ಸರ್ಕಾರವು ಚೀಫ್ ಕಮಿಷನರ್ನ ವಾರ್ಷಿಕ ಹಾಗೂ ವಿಶೇಷ ವರದಿಗಳನ್ನು ಅವರು ಮಾಡಿದ ಶಿಫಾರಸುಗಳ ಮೇಲೆ ಕೈಗೊಂಡ ಅಥವಾ ಕೈಗೊಳ್ಳಲು ಉದ್ದೇಶಿಸಿರುವ ಕ್ರಮಗಳನ್ನು ಮತ್ತು ಅಂತಹ ಶಿಫಾರಸುಗಳನ್ನು ಅಥವಾ ಅವುಗಳ ಯಾವುದೇ ಭಾಗವನ್ನು ಒಪ್ಪದಿರುವುದಕ್ಕೆ ಕಾರಣಗಳನ್ನು ವಿವರಿಸಿರುವ ಜ್ಞಾಪನಾ ಪತ್ರದೊಂದಿಗೆ ಈ ವರದಿಯನ್ನು ಸಂಸತ್ತಿನ ಪ್ರತಿಯೊಂದು ಸದನದ ಮುಂದೆ ಇಡತಕ್ಕದ್ದು. ತಿಳ್ಕೊಳ್ರಿ, ಸಂಸತ್ತಿನಲ್ಲಿ ಇಡಬೇಕು ಅಂತ ಹೇಳ್ತದೆ. ಇನ್ನು ಮೂರನೇದು ಏನಂತಂದ್ರೆ, ವಾರ್ಷಿಕ ಹಾಗೂ ವಿಶೇಷ ವರದಿಗಳನ್ನು ಕೇಂದ್ರ ಸರ್ಕಾರವು ಗೊತ್ತುಪಡಿಸಬಹುದಾದಂಥ ನಮೂನೆಯಲ್ಲಿ ಅಥವಾ ಅಂಥ ರೀತಿಯಲ್ಲಿ ಮತ್ತು ಅಂಥ ವಿವರಗಳನ್ನು ಒಳಗೊಂಡಂತೆ ಸಿದ್ಧಪಡಿಸತಕ್ಕದ್ದು. ಇನ್ನು 79ನೇ ಪ್ರಕರಣ ಏನು ಹೇಳ್ತಂದರೆ, ರಾಜ್ಯಗಳಲ್ಲಿ ಸ್ಟೇಟ್ ಕಮಿಷನರ್ ನೇಮಕ. ಈಗ 79ನೇ ಪ್ರಕರಣದಲ್ಲಿ ಸ್ಟೇಟ್ ಕಮಿಷನರ್ ಬಗ್ಗೆ ಹೇಳ್ತಾ ಇದೆ ನೋಡಿ ಏನಾಗ್ತದೆ. ಅದರಲ್ಲಿ ಒಂದನೇದು ಏನಂತಾರೆ, ರಾಜ್ಯ ಸರ್ಕಾರವು ಅಧಿಸೂಚನೆಯ ಮೂಲಕ ಈ ಅಧಿನಿಯಮದ ಉದ್ದೇಶಗಳಿಗಾಗಿ ಅಂಗವಿಕಲ ವ್ಯಕ್ತಿಗಳಿಗಾಗಿ ಸ್ಟೇಟ್ ಕಮಿಷನರನ್ನು ಇಲ್ಲಿ ಇನ್ನು ಮುಂದೆ ಸ್ಟೇಟ್ ಕಮಿಷನರ್ ಎಂದು ಉಲ್ಲೇಖಿಸಲಾದ ನೇಮಕ ಮಾಡಬಹುದು. ಮತ್ತು ಎರಡನೇದು, ಒಬ್ಬ ವ್ಯಕ್ತಿಯು ಅಂಗವಿಕಲ ವ್ಯಕ್ತಿಗಳ ಪುನರ್ವಸತಿಗೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ವಿಶೇಷ ತಿಳುವಳಿಕೆ ಅಥವಾ ವ್ಯಾವಹಾರಿಕ ಅನುಭವ ಹೊಂದಿದ್ದ ಹೊರತು ಮತ್ತು ಸ್ಟೇಟ್ ಕಮಿಷನರ್ನಾಗಿ ನೇಮಕಗೊಳ್ಳಲು ಅರ್ಹನಾಗಿರತಕ್ಕದ್ದಲ್ಲ. ಮತ್ತು ಮೂರನೇದು ಏನಂತಂದ್ರೆ, ಸ್ಟೇಟ್ ಕಮಿಷನರಿಗೆ ಸಂದಾಯ ಮಾಡಬಹುದಾದ ಸಂಬಳ, ಭತ್ಯೆಗಳು ಮತ್ತು ಇತರೆ ಸೇವಾ ನಿಬಂಧನೆಗಳು ಮತ್ತು ಷರತ್ತುಗಳು, ನಿವೃತ್ತಿ ವೇತನ, ಗ್ರ್ಯಾಚ್ಯುಟಿ ಮತ್ತು ಇತರೆ ನಿವೃತ್ತಿ ಯೋಜನೆಗಳು ಸೇರಿದಂತೆ ರಾಜ್ಯ ಸರ್ಕಾರವು ನಿಯಮಿಸಬಹುದಾದಂಥ ರೀತಿಯಲ್ಲಿ ಇರ್ತಕ್ಕದ್ದು. ನಾಲ್ಕನೇದು, ರಾಜ್ಯ ಸರ್ಕಾರವು ಕಮಿಷನರ್ನ ತನ್ನ ಪ್ರಾಕಾರ್ಯಗಳನ್ನು ನಿರ್ವಹಿಸಲು ಅವನಿಗೆ ನೆರವಾಗಲು ಅಗತ್ಯವಿರುವ ಅಧಿಕಾರಿಗಳ ಮತ್ತು ಇತರೆ ನೌಕರರ ವರ್ಗ ಮತ್ತು ಪ್ರವರ್ಗಗಳನ್ನು ನಿರ್ಧರಿಸತಕ್ಕದ್ದು ಮತ್ತು ಅದು ಸೂಕ್ತವೆಂದು ಭಾವಿಸುವಂಥ ರೀತಿಯಲ್ಲಿ ಕಮಿಷನರ್ಗೆ ಅಂತಹ ಅಧಿಕಾರಿಗಳು ಮತ್ತು ಇತರೆ ನೌಕರರು ಒದಗಿಸ್ತಕ್ಕದ್ದು. ಇನ್ನು ಐದನೇದು, ಸ್ಟೇಟ್ ಕಮಿಷನರ್ಗೆ ಒದಗಿಸಲಾದ ಅಧಿಕಾರಿಗಳು ಮತ್ತು ನೌಕರರು ಕಮಿಷನರ್ನ ಸಾಮಾನ್ಯ ಮೇಲ್ವಿಚಾರಣೆ ಮೇರೆಗೆ ತಮ್ಮ ಕಾರ್ಯಗಳನ್ನು ನಿರ್ವಹಿಸತಕ್ಕದ್ದು. ಇನ್ನು ಆರನೇದರಲ್ಲಿ 79ರ ಪ್ರಕರಣ ಆರರಲ್ಲಿ ಆರನೇದು ಏನಂತಂದ್ರೆ, ಕಮಿಷನರಿಗೆ ಒದಗಿಸಲಾದ ಅಧಿಕಾರಿಗಳು ಮತ್ತು ನೌಕರರ ಸಂಬಳಗಳು, ಭತ್ಯೆಗಳು ಹಾಗೂ ಇತರೆ ಸೇವಾ ಷರತ್ತುಗಳು ಮತ್ತು ರಾಜ್ಯ ಸರ್ಕಾರವು ನಿಯಮಿಸಬಹುದಾದಂಥ ರೀತಿಯಲ್ಲಿ ಇರ್ತಕ್ಕದ್ದು. ಮತ್ತು ಏಳನೇದು, ಸ್ಟೇಟ್ ಕಮಿಷನರ್ಗಳು ರಾಜ್ಯ ಸರ್ಕಾರವು ನಿಯಮಿಸಬಹುದಾದಂಥ ರೀತಿಯಲ್ಲಿ ಅಂಗವಿಕಲ ಕ್ಷೇತ್ರದಲ್ಲಿ ತಜ್ಞರಾಗಿರುವವರ ಪೈಕಿ ಒಂದು ಆಯ್ಕೆಯಾದ 5ಕ್ಕಿಂತ ಕಡಿಮೆ ಇಲ್ಲದ ಸದಸ್ಯರನ್ನು ಒಳಗೊಂಡ ಒಂದು ಸಲಹಾ ಸಮಿತಿಯಿಂದ ನೆರವನ್ನು ಪಡೆಯತಕ್ಕದ್ದು. ಇನ್ನು 80ನೇ ಪ್ರಕರಣ ಏನು ಹೇಳ್ತಂದರೆ, ಸ್ಟೇಟ್ ಕಮಿಷನರ್ನ ಪ್ರಕಾರ್ಯಗಳು. ಸ್ಟೇಟ್ ಕಮಿಷನರ್ನ ಏನು ಅದರಲ್ಲಿ ಒಂದನೇದು ಏನು ಹೇಳ್ತಂದ್ರೆ, ಈ ಅಧಿನಿಯಮಕ್ಕೆ ಅಸಂಗತವಾಗಿರುವ ಮತ್ತು ಯಾವುದೇ ಕಾನೂನಿನ ಅಥವಾ ಕಾರ್ಯನೀತಿಯ ಕಾರ್ಯಕ್ರಮದ ಮತ್ತು ಕಾರ್ಯವಿಧಾನಗಳ ಉಪಬಂಧವನ್ನು ತಾನಾಗಿ ಅಥವಾ ಅನ್ಯಥಾ ರೀತಿಯಲ್ಲಿ ಗುರುತಿಸತಕ್ಕದ್ದು ಮತ್ತು ಈ ಬಗೆಯ ಸರಿಯಾದ ಕ್ರಮಗಳ ಬಗ್ಗೆ ಶಿಫಾರಸು ಮಾಡತಕ್ಕದ್ದು. ಇನ್ನು ಬಿ, ಅಂಗವಿಕಲರ ವಿಷಯಗಳ ಸಂಬಂಧದಲ್ಲಿ ರಾಜ್ಯ ಸರ್ಕಾರವು ಅವರಿಗೆ ನೀಡಿರುವ ಹಕ್ಕುಗಳು ಮತ್ತು ರಕ್ಷಣೆಗಳು ಸಮುಚಿತ ಸರ್ಕಾರದಿಂದ ವಂಚಿತವಾಗಿದ್ದರೆ ಆ ಬಗ್ಗೆ ತಾನಾಗಿ ಅಥವಾ ಅನ್ಯಥಾ ರೀತಿಯಲ್ಲಿ ವಿಚಾರಣೆ ಮಾಡತಕ್ಕದ್ದು ಹಾಗೂ ಈ ಬಗ್ಗೆ ಸರಿಯಾದ ಕ್ರಮಗಳನ್ನು ಕೈಗೊಳ್ಳಲು ಸದರಿ ವಿಷಯವನ್ನು ಯುಕ್ತ ಪ್ರಾಧಿಕಾರಿಗಳಿಗೆ ವಹಿಸತಕ್ಕದ್ದು. ಇನ್ನು ಸಿ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಸಂರಕ್ಷಣೆಗಾಗಿ ಮತ್ತು ಅಧಿನಿಯಮದ ಅಥವಾ ತತ್ಕಾಲದಲ್ಲಿ ಜಾರಿಯಲ್ಲಿರುವ ಇತರ ಯಾವುದೇ ಕಾನೂನಿನ ಮೂಲಕ ಅಥವಾ ಅದರ ಮೇರೆಗೆ ಉಪಬಂಧಿಸಿದ ರಕ್ಷಣಾ ಕ್ರಮಗಳ ಬಗ್ಗೆ ಪರಿಶೀಲಿಸತಕ್ಕದ್ದು ಮತ್ತು ಅವುಗಳು ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕಾಗಿ ಕ್ರಮಗಳನ್ನು ಶಿಫಾರಸು ಮಾಡತಕ್ಕದ್ದು. ಡಿ, ಅಂಗವಿಕಲ ವ್ಯಕ್ತಿಗಳು ಮತ್ತು ಹಕ್ಕುಗಳ ಭೋಗಿಸುವಿಕೆಯನ್ನು ಅಡ್ಡಿಪಡಿಸುವ ಅಂಶಗಳ ಬಗ್ಗೆ ಪರಿಶೀಲಿಸತಕ್ಕದ್ದು ಮತ್ತು ಈ ಬಗ್ಗೆ ಯುಕ್ತ ಪರಿಹಾರಗಳನ್ನು ಕ್ರಮಗಳನ್ನು ಶಿಫಾರಸು ಮಾಡತಕ್ಕದ್ದು. ಈ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಸಂಬಂಧದಲ್ಲಿ ಸಂಶೋಧನೆಯನ್ನು ಕೈಗೊಳ್ಳತಕ್ಕದ್ದು ಮತ್ತು ಈ ಬಗ್ಗೆ ಪ್ರಚಾರ ನೀಡತಕ್ಕದ್ದು. ಎಫ್, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಮತ್ತು ಅವರ ರಕ್ಷಣೆಗಾಗಿ ಲಭ್ಯವಿರುವ ಸುರಕ್ಷತಾ ಕ್ರಮಗಳ ಬಗ್ಗೆ ತಿಳುವಳಿಕೆ ನೀಡತಕ್ಕದ್ದು. ಜಿ, ಅಂಗವಿಕಲ ವ್ಯಕ್ತಿಗಳ ಅನುಕೂಲಕ್ಕಾಗಿ ಇರುವ ಅಧಿನಿಯಮದ ಉಪಬಂಧಗಳ ಕಾರ್ಯ ಯೋಜನೆಗಳ ಕಾರ್ಯಕ್ರಮಗಳ ಅನುಷ್ಠಾನವನ್ನು ಮೇಲ್ವಿಚಾರಣೆ ಮಾಡತಕ್ಕದ್ದು. ಎಚ್, ರಾಜ್ಯ ಸರ್ಕಾರವು ಅಂಗವಿಕಲ ವ್ಯಕ್ತಿಗಳ ಪ್ರಯೋಜನಕ್ಕಾಗಿ ಹಂಚಿಕೆ ಮಾಡಿದ ನಿಧಿಗಳ ಬಳಕೆಯನ್ನು ಕುರಿತು ಮೇಲ್ವಿಚಾರಣೆ ಮಾಡತಕ್ಕದ್ದು. ಐ, ರಾಜ್ಯ ಸರ್ಕಾರವು ವಹಿಸಬಹುದಾದಂಥ ಇತರ ಪ್ರಕಾರಗಳನ್ನು ನೆರವೇರಿಸತಕ್ಕದ್ದು. ಇನ್ನು 81ನೇ ಪ್ರಕರಣ ಹೇಳ್ತಂದರೆ, ಸ್ಟೇಟ್ ಕಮಿಷನರ್ನ ಶಿಫಾರಸಿನ ಮೇಲೆ ಯುಕ್ತ ಪ್ರಾಧಿಕಾರಗಳ ಕ್ರಮ. ಸ್ಟೇಟ್ ಕಮಿಷನರನ್ನು 80ನೇ ಪ್ರಕರಣದ ಬಿ ಖಂಡದ ಅನುಸರಣೆಯಲ್ಲಿ ಒಂದು ಪ್ರಾಧಿಕಾರಕ್ಕೆ ಶಿಫಾರಸುಗಳನ್ನು ಮಾಡಿದಾಗಲೆಲ್ಲ ಆ ಪ್ರಾಧಿಕಾರವು ಆ ಬಗ್ಗೆ ಅವಶ್ಯಕ ಕ್ರಮಗಳನ್ನು ತೆಗೆದುಕೊಳ್ಳತಕ್ಕದ್ದು ಮತ್ತು ಆ ಪ್ರಾಧಿಕಾರವು ಶಿಫಾರಸು ಸ್ವೀಕರಿಸಿದ ದಿನಾಂಕದಿಂದ 3 ತಿಂಗಳೊಳಗಾಗಿ ತೆಗೆದುಕೊಂಡ ಕ್ರಮಗಳ ಬಗ್ಗೆ ಸ್ಟೇಟ್ ಕಮಿಷನರಿಗೆ ತಿಳಿಸತಕ್ಕದ್ದು. ಪರಂತು ಆ ಪ್ರಾಧಿಕಾರವು ಸ್ಟೇಟ್ ಕಮಿಷನರ್ನ ಶಿಫಾರಸನ್ನು ಅಂಗೀಕರಿಸದಿದ್ದಲ್ಲಿ ಆ ಬಗೆಗಿನ ಕಾರಣಗಳನ್ನು 3 ತಿಂಗಳೊಳಗಾಗಿ ಸ್ಟೇಟ್ ಕಮಿಷನರಿಗೆ ತಿಳಿಸತಕ್ಕದ್ದು ಮತ್ತು ಈ ಬಗ್ಗೆ ಬಾಧಿತ ವ್ಯಕ್ತಿಗೂ ಸಹ ತಿಳಿಸತಕ್ಕದ್ದು. 82ನೇ ಪ್ರಕರಣ ಏನು ಹೇಳ್ತಂದರೆ, ಸ್ಟೇಟ್ ಕಮಿಷನರ್ನ ಅಧಿಕಾರಗಳು. ಒಂದನೇದು, ಸ್ಟೇಟ್ ಕಮಿಷನರ್ನು ಈ ಅಧಿನಿಯಮದ ಮೇರೆಗಿನ ತಮ್ಮ ಪ್ರಾಕಾರ್ಯಗಳನ್ನು ನಿರ್ವಹಿಸುವ ಉದ್ದೇಶಕ್ಕಾಗಿ ಈ ಕೆಳಕಂಡ ವಿಷಯಗಳ ಸಂಬಂಧದಲ್ಲಿ ದಾವೆಯನ್ನು ವಿಚಾರಣೆ ಮಾಡುವಾಗ ಸಿವಿಲ್ ಪ್ರಕ್ರಿಯೆ ಸಂಹಿತೆ 1908, 1908ರ 5ರ ಮೇರೆಗೆ ನ್ಯಾಯಾಲಯದಲ್ಲಿ ನಿಹಿತಗೊಳಿಸಲಾದಂತಹ ಅಧಿಕಾರಗಳನ್ನೇ ಹೊಂದಿರತಕ್ಕದ್ದು. ಅವುಗಳೆಂದರೆ ಸಾಕ್ಷಿಗಳನ್ನು ಕರೆಸುವುದು ಮತ್ತು ಅದರ ಹಾಜರಿಯನ್ನು ಒತ್ತಾಯಿಸುವುದು ಮತ್ತು ಬಿ ಯಾವುದೇ ದಸ್ತಾವೇಜುಗಳನ್ನು ಶೋಧಿಸುವಂತೆ ಮತ್ತು ಹಾಜರುಪಡಿಸುವಂತೆ ಅಗತ್ಯಪಡಿಸುವುದು ಮತ್ತು ಸಿ ಯಾವುದೇ ನ್ಯಾಯಾಲಯದಿಂದ ಅಥವಾ ಕಚೇರಿಯಿಂದ ಯಾವುದೇ ಸಾರ್ವಜನಿಕ ದಾಖಲೆಯನ್ನು ಅಥವಾ ಅವರ ಪ್ರತಿಯನ್ನು ಕಡ್ಡಾಯವಾಗಿ ಕೋರುವುದು. ಡಿ ಶಪಥ ಪತ್ರಗಳ ಮೇಲೆ ಸಾಕ್ಷ್ಯವನ್ನು ಪಡೆಯುವುದು ಮತ್ತು ಈ ಸಾಕ್ಷಿಗಳನ್ನು ಮತ್ತು ದಸ್ತಾವೇಜುಗಳನ್ನು ಪರೀಕ್ಷಿಸುವುದಕ್ಕಾಗಿ ಕಮಿಷನ್ಗಳನ್ನು ಹೊರಡಿಸುವುದು. ಮತ್ತು ಎರಡನೇ ಪ್ರಕಾರ, ಈ 82ನೇ ಪ್ರಕರಣದಲ್ಲಿ ಎರಡನೇದು ಏನು ಹೇಳ್ತಂದ್ರೆ, ಸ್ಟೇಟ್ ಕಮಿಷನರ್ನ ಮುಂದೆ ಇರುವ ಪ್ರತಿಯೊಂದು ವ್ಯವರಣೆಯು ಭಾರತ ದಂಡ ಸಂಹಿತೆ 1860, 1860ರ 45 ಮತ್ತು 193 ಮತ್ತು 228ನೇ ಪ್ರಕರಣಗಳ ಅರ್ಥವ್ಯಾಪ್ತಿಯೊಳಗೆ ಮತ್ತು ಒಂದು ನ್ಯಾಯಿಕ ವ್ಯವಹರಣೆಯಾಗಿರ್ತಕ್ಕದ್ದು. ಮತ್ತು ಸ್ಟೇಟ್ ಕಮಿಷನರ್ಗಳನ್ನು ಕ್ರಿಮಿನಲ್ ಪ್ರಕ್ರಿಯೆ ಸಂಹಿತೆ 1973 ಬ್ರ್ಯಾಕೆಟ್ 1974ರ 2ರ 195ನೇ ಪ್ರಕರಣದ ಮತ್ತು ಈ 26ನೇ ಅಧ್ಯಾಯದ ಉದ್ದೇಶಗಳಿಗಾಗಿ ಒಂದು ಸಿವಿಲ್ ನ್ಯಾಯಾಲಯವೆಂದು ಭಾವಿಸ್ತಕ್ಕದ್ದು. ಇನ್ನು 83ನೇ ಪ್ರಕರಣ ಏನು ಹೇಳ್ತಂದರೆ, ಸ್ಟೇಟ್ ಕಮಿಷನರ್ನ ವಾರ್ಷಿಕ ಮತ್ತು ವಿಶೇಷ ವರದಿಗಳು. ಸ್ಟೇಟ್ ಕಮಿಷನರ್ನು ರಾಜ್ಯ ಸರ್ಕಾರಕ್ಕೆ ವಾರ್ಷಿಕ ವರದಿಯನ್ನು ಸಲ್ಲಿಸ್ತಕ್ಕದ್ದು ಮತ್ತು ಆತನು ತುರ್ತು ಅಥವಾ ಪ್ರಮುಖವಾದದ್ದು ಎಂದು ಅಭಿಪ್ರಾಯಪಡುವ ಯಾವುದೇ ವಿಷಯಕ್ಕೆ ಸಂಬಂಧಿಸಿದಂತೆ ಯಾವುದೇ ಸಮಯದಲ್ಲಿ ವಿಶೇಷ ವರದಿಗಳನ್ನು ಸಲ್ಲಿಸಬಹುದು. ಈ ರೀತಿ ಮಾಡುವುದನ್ನು ವಾರ್ಷಿಕ ವರದಿ ಸಲ್ಲಿಸುವವರೆಗೂ ಮುಂದೂಡತಕ್ಕದ್ದಲ್ಲ. ಇನ್ನು ಇದರಲ್ಲಿ ಎರಡನೇದು, 83ರಲ್ಲಿ ಎರಡನೇದು, ರಾಜ್ಯ ಸರ್ಕಾರವು ಅಂಗವಿಕಲ ವ್ಯಕ್ತಿಗಳ ಸ್ಟೇಟ್ ಕಮಿಷನರ್ನ ವಾರ್ಷಿಕ ಮತ್ತು ವಿಶೇಷ ವರದಿಗಳಿಗೆ ಸಂಬಂಧಿಸಿರುವಷ್ಟರ ಮಟ್ಟಿಗೆ ಮತ್ತು ಮಾಡಿದ ಶಿಫಾರಸಿನ ಮೇಲೆ ಕೈಗೊಂಡ ಅಥವಾ ಕೈಗೊಳ್ಳುವ ಉದ್ದೇಶವಿರುವ ಕ್ರಮಗಳನ್ನು ಮತ್ತು ಅಂತಹ ಶಿಫಾರಸುಗಳನ್ನು ಅವುಗಳ ಯಾವುದೇ ಭಾಗವನ್ನು ಒಪ್ಪದಿರುವುದಕ್ಕೆ ಕಾರಣಗಳನ್ನು ವಿವರಿಸಿರುವುದು. ಶಿಫಾರಸುಗಳೊಂದಿಗೆ ಮತ್ತು ವರದಿಯನ್ನು ರಾಜ್ಯವು ಉಭಯ ಸದನಗಳನ್ನು ಹೊಂದಿದ್ದರೆ ಆ ಎರಡೂ ಸದನಗಳ ರಾಜ್ಯದ ವಿಧಾನಮಂಡಲದ ಪ್ರತಿಯೊಂದು ಸದನದ ಮುಂದೆ ಅಥವಾ ರಾಜ್ಯವು ಒಂದೇ ಸದನವನ್ನು ಹೊಂದಿದ್ದರೆ ಅಂತಹ ವಿಧಾನಮಂಡಲದ ಮುಂದೆ ಇಡುವಂತೆ ಮಾಡತಕ್ಕದ್ದು.
ಮೂರನೇದು, ವಾರ್ಷಿಕ ಮತ್ತು ವಿಶೇಷ ವರದಿಗಳನ್ನು ರಾಜ್ಯ ಸರ್ಕಾರವು ಗೊತ್ತುಪಡಿಸಬಹುದಾದಂಥ ನಮೂನೆಯಲ್ಲಿ ಅಂಥ ರೀತಿಯಲ್ಲಿ ಮತ್ತು ಅಂಥ ವಿವರಗಳನ್ನು ಒಳಗೊಂಡಂತೆ ಸಿದ್ಧಪಡಿಸ್ತಕ್ಕದ್ದು. ಬಂಧುಗಳೇ, 83ನೇ ಪ್ರಕರಣದಲ್ಲಿ ಎರಡನೇದು ಏನು ಹೇಳ್ತಂದ್ರೆ, ಅದರ ಬಗ್ಗೆ ನಮ್ಮ ರಾಜ್ಯ ಸರ್ಕಾರದ ಆಯುಕ್ತರು ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿ ಈ ಸದನಗಳ ಮುಂದೆ ಇಟ್ಟಿದ್ದಾರೆ ಅನ್ನೋದನ್ನು ನಾವು ಮುಂದಿನ ದಿನ ಗಮನಿಸಬೇಕು. ಯಾಕಂದರೆ ಇಲ್ಲಿ ಏನು ಹೇಳ್ತದಂದರೆ, ಈ ಎರಡೂ ಸದನಗಳ ಮುಂದೆ, ಅಂದರೆ ಉಭಯ ಸದನಗಳ ಮುಂದೆ ಯಾವುದೇ ಭಾಗ ಒಪ್ಪದಿರುವುದಕ್ಕೆ ಕಾರಣಗಳನ್ನು ವಿವರಿಸಿರುವುದು ಶಿಫಾರಸುಗಳೊಂದಿಗೆ ವರದಿ ರಾಜ್ಯ ಉಭಯ ಸದನಗಳ ಮುಂದೆ ಇಡಬೇಕು ಅಂತ ಹೇಳ್ತದೆ ಈ 83ನೇ ಪ್ರಕರಣ. ಅದಕ್ಕಾಗಿ ಈ ಒಂದು 12ನೇ ಅಧ್ಯಾಯ ತಮಗೆ ಪ್ರಸಾರ ಮಾಡಿ ಪ್ರಸ್ತುತಪಡಿಸಲಾಗಿದೆ. ತಾವು ಈ 12ನೇ ಅಧ್ಯಾಯನ ನೋಡ್ಬೇಕಂತೇಳಿ ಕೇಳ್ಕೊಂಡು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.